ಭಾರತದಲ್ಲಿ ಕಳೆದೊಂದು ದಶಕದಲ್ಲಿ ಕ್ಷಯರೋಗ ಪ್ರಕರಣಗಳ ಸಂಖ್ಯೆ ಶೇಕಡ 21ರಷ್ಟು ಇಳಿಕೆಯಾಗಿದೆ ಎಂದು ವಿಶ್ವ ಆರೋಗ್ಯ ಸಂಸ್ಥೆ ವರದಿ ತಿಳಿಸಿದೆ. 2015ರಲ್ಲಿ ದೇಶದಲ್ಲಿ ಪ್ರತಿ 1 ಲಕ್ಷ ಜನಸಂಖ್ಯೆಗೆ 237 ಕ್ಷಯರೋಗ ಪ್ರಕರಣಗಳಿದ್ದು, 2024ರ ವರದಿ ಅನುಸಾರ ಈ ಪ್ರಮಾಣ 187ಕ್ಕೆ ಇಳಿಕೆಯಾಗಿದೆ. ಜಾಗತಿಕ ಇಳಿಕೆ ಪ್ರಮಾಣ ಶೇಕಡ 12ರಷ್ಟಿದ್ದು, ಭಾರತದ ಪ್ರಮಾಣ ಶೇಕಡ 21ರಷ್ಟಿರುವುದು ಶ್ಲಾಘನೀಯ ಎಂದು ಆರೋಗ್ಯ ಸಂಸ್ಥೆ ತಿಳಿಸಿದೆ. ಕ್ಷಯದಿಂದ ಉಂಟಾಗುವ ಮರಣ ಪ್ರಮಾಣವು ದೇಶದಲ್ಲಿ ಗಣನೀಯ ಇಳಿಕೆಯಾಗಿದ್ದು, 2015ರಲ್ಲಿ ಪ್ರತಿ 1 ಲಕ್ಷ ಜನಸಂಖ್ಯೆಗೆ ಮರಣ ಸಂಖ್ಯೆ 28 ಇದ್ದು, 2024ರ ಸಾಲಿಗೆ 21ಕ್ಕೆ ಇಳಿಕೆಯಾಗಿದೆ. ಆರಂಭದಲ್ಲೇ ರೋಗ ಪತ್ತೆ, ಗುಣಮಟ್ಟದ ಆರೈಕೆ ಮತ್ತು ಚಿಕಿತ್ಸೆಯ ವಿಸ್ತರಣೆಯಿಂದ ಕ್ಷಯರೋಗ ಪ್ರಮಾಣ ಕಡಿಮೆಯಾಗುತ್ತಿದೆ ಎಂದು ಕೇಂದ್ರ ಆರೋಗ್ಯ ಸಚಿವಾಲಯ ತಿಳಿಸಿದೆ. ಕ್ಷಯರೋಗ ವಿರುದ್ಧದ ಭಾರತದ ಹೋರಾಟ ಗಮನಾರ್ಹ ಹಂತ ತಲುಪಿರುವುದು ಸಕಾರಾತ್ಮಕ ಬೆಳವಣಿಗೆ ಎಂದು ಪ್ರಧಾನಿ narendra modi ತಮ್ಮ ಸಾಮಾಜಿಕ ಮಾಧ್ಯಮದಲ್ಲಿ ತಿಳಿಸಿದ್ದಾರೆ. 2015ರಿಂದ ಈಚೆಗೆ ದೇಶದಲ್ಲಿ ಕ್ಷಯರೋಗ ಇಳಿಕೆ ಪ್ರಮಾಣ ಒಟ್ಟು ಜಾಗತಿಕ ಸರಾಸರಿಗಿಂತ ಸುಮಾರು 2 ಪಟ್ಟು ಇರುವುದು ಭಾರತದ ಬದ್ಧತೆಗೆ ಸಾಕ್ಷಿಯಾಗಿದೆ. ಇದು ಜಗತ್ತಿನಲ್ಲೇ ಕ್ಷಯರೋಗದ ಕನಿಷ್ಠ ಇಳಿಕೆ ಪ್ರಮಾಣವಾಗಿದೆ. ಈ ಸಾಧನೆಗೆ ಶ್ರಮವಹಿಸಿ ದುಡಿದ ಎಲ್ಲರಿಗೂ ತಾವು ಅಭಿನಂದನೆ ಸಲ್ಲಿಸುವುದಾಗಿ ಪ್ರಧಾನಿ ಹೇಳಿದ್ದಾರೆ.